ಎಲ್ಲ ಕರ್ನಾಟಕದ ಜನತೆಗೆ ನನ್ನ ನಮಸ್ಕಾರಗಳು. ಸ್ನೇಹಿತರೆ, ನೋಡ್ತಾ ಇರ್ಬೋದಿದ್ದು ಭಾರಿ ಮಳೆಯಿಂದ ನಿನ್ನೆ ರಾತ್ರಿ ಸುರಿದಂಥ ಭಾರಿ ಮಳೆಯಿಂದ ಮತ್ತು ಚರಂಡಿ ಕೂಡ ಅಲ್ಲಿ ಹಿಂದ್ಗಡೆ ಬ್ಲಾಕ್ ಆಗಿರೋ ಕಾರಣ ನೀರು ನಿಂತು ಈ ತಡೆಗೋಡೆ, ಈ ಮನೆಯ ಸಂಪೂರ್ಣ ಗೋಡೆ ದೇವ್ರ ದಯೆಯಿಂದ ಎಡದೆ ಕಡೆ ಈ ಗ್ಯಾಪ್ ಇರೋ ಕಡೆ ಬಿದ್ದಿದೆ. ಅಕಸ್ಮಾತಾಗಿ ಒಳಗಡೆ ಬೀಳ್ತಾ ಇದ್ರೆ ಪ್ರಾಣಕ್ಕೆ ಹಾನಿಯಾಗುವ ಸಂಭವಗಳು ತುಂಬ ಇತ್ತು. ಇದು ಹಾಸನ ಜಿಲ್ಲೆ ಬೇಲೂರು ತಾಲೂಕು ಅರಳ್ಳಿ ಹೋಬಳಿ ಬೇಲೂರು ರೋಡಲ್ಲಿರುವಂತಹ ಮನೆ ಇದು. ಆಸಿಯಾ ಬಾನು ಅವ್ರದ್ದು. ಏನಾಯ್ತು ಅಮ್ಮ ರಾತ್ರಿ?
ಅದು ಚರಂಡಿ ನೀರೆಲ್ಲ ಬಂದು ಮತ್ತೆ ಈ ಕಡೆ ನೀರೆಲ್ಲ ಬಂದು ಎಲ್ಲ ಬ್ಲಾಕ್ ಆಗ್ಬಿಟ್ಟು ಎರಡು ಹಾಂ ಬ್ಲಾಕ್ ಆಗಿದೆ ಅದು.
ಹ್ಞೂ, ಚರಂಡಿ ಬ್ಲಾಕ್ ಆಗಿದೆಯಾ ಹಿಂದ್ಗಡೆ? ಹಾಂ,
ಅಲ್ಲೂ ಅಲ್ಲೂ ಬ್ಲಾಕ್ ಆಗಿದೆ.
ಬ್ಲಾಕ್ ಹಾಕಿ
ಇಲ್ಲಿ ಮೇನ್ ರೋಡ್ ಇದೆಯಲ್ಲ, ಅಲ್ಲಿಂದ ಅಲ್ಲಿಂದನೂ ಬರ್ತಿದೆ ನೀರೆಲ್ಲ.
ಮೇನ್ ರೋಡಿಂದೆಲ್ಲ ನೀರೆಲ್ಲ ಈ ಕಡೆ ಬರುತ್ತೆ.
ಹೌದಾ? ಎಷ್ಟು ಗಂಟೆಗೆ ಬಿದ್ದಿದ್ದಮ್ಮ ಈ ಗೋಡೆ?
ಫುಲ್ ಓವರ್ ಫ್ಲೋ.
ತುಂಬ ಎರಡೂವರೆಗೆ.
ಎರಡೂವರೆಗೆ. ಹಾಂ.
ನೋಡ್ತಾ ಇರ್ಬೋದು ಸ್ನೇಹಿತರೆ, ಇಡೀ ಗೋಡೆನೇ ಬಿದ್ದೋಗಿದೆ. ಈ ಅಟ್ಟದ ಸಪೋರ್ಟ್ ಇರ್ತಾ ಇರಲಿಲ್ಲ ಅಂದರೆ ತಡೆಗೋಡೆ ಅಕಸ್ಮಾತ್ ಒಳಗಡೆ ಬೀಳ್ತಾ ಇದ್ರೆ ಮೂರ್ನಾಲ್ಕು ಜೀವಗಳು ಹೋಗುತ್ತ ಅಂತ ಸಂಭವಗಳು ತುಂಬ ಇತ್ತು. ಇದರಲ್ಲಿ ನೋಡ್ತಾ ಇರ್ಬೋದು, ಪಕ್ಕದ ಮನೆನೂ ಕೂಡ ತುಂಬ ಒಂದು ಇದರಲ್ಲಿದೆ. ಅದು ಕೂಡ ಸರಿಪಡಿಸುವಂಥ ಕೆಲಸನ ಅರಳ್ಳಿ ಪಂಚಾಯತಿ ಅಧ್ಯಕ್ಷರುಗಳಾಗಿರ್ಬೋದು ಅವರ ಗಮನಕ್ಕೂ ಮತ್ತು ನಮ್ಮ ಬೇಲೂರು ತಹಸೀಲ್ದಾರ್ ಆಗಿರ್ಬೋದು ಸ್ಥಳಕ್ಕೆ ಭೇಟಿ ನೀಡಿ ಇದಕ್ಕೆ ಸೂಕ್ತ ಪರಿಹಾರನ ದೊರಕಿಸ್ಕೊಡ್ಬೇಕಂತ ನನ್ನ ಲೆಕ್ಕದಲ್ಲಿ ನಾನು ಹೇಳ್ತೀನಿ ಮತ್ತು ಸರ್ಕಾರಕ್ಕೂ ನಾನು ಮನವಿ ಮಾಡ್ತೀನಿ. ಏನಾಯ್ತು ಕೇಶವಣ್ಣ, ನಿಮ್ಮ ಮನೇನು ತುಂಬ ಇದಾಗಿದೆಯಲ್ಲ ಇದು?
ತುಂಬ ಡ್ಯಾಮೇಜ್ ಆಗಿದೆ. ಚರಂಡಿ ಬ್ಲಾಕ್ ಆಗಿ ನೀರೆಲ್ಲ ಇಲ್ಲಿ ನುಗ್ಗಿದೆ.
ಹಾಂ
ನುಗ್ಗಿ ರಾತ್ರಿ ಎರಡೂವರೆಗೆ ಬಿದ್ದೋಯ್ತು ಗೋಡೆ.
ಹಾಂ
ನಮ್ಮ ಮನೆಗೂ ತುಂಬ ಡ್ಯಾಮೇಜ್ ಆಗಿದೆ.
ಹಾಂ
ರಾತ್ರಿ ಏನೋ ಪುಣ್ಯಕ್ಕೆ ಯಾರು ಈ ಕಡೆ ಟಾಯ್ಲೆಟ್ ಇಲ್ಲೇ ಇದೆ.
ಹಾಂ
ಈ ಕಡೆ ಯಾರು ಬಂದಿದ್ರೆ ತುಂಬ ಅನಾಹುತ ಆಗ್ಬಿಡೋದು. ಸೀಟು ಪೈಪು ಇವೆಲ್ಲ ಹೋಗ್ಬಿಟ್ಟಿದೆ ಹಿಂದ್ಗಡೆ.
ಹೌದು, ತುಂಬಾ ಇದಿದೆ. ನೀವು ಇರೋದೇ ಸುಮ್ಮನೆ ಜೀವಕ್ಕೆ ಹಾನಿ ಆದ್ರೆ ಏನ್ ಮಾಡ್ತೀರಾ? ಮನೆ ನೋಡಿ ಪೂರ್ತಿ ಇದಾಗಿದೆ. ಶೀತ ಮನೆಗಟ್ಟಿದೆ, ಶೀತದಿಂದ ಈ ಗೋಡೆಗಳು ಯಾವುದು ಉಳಿತಾ ಇಲ್ಲ.
ನೋಡಿ, ಇದು ಇದನ್ನ ಈಗ ದುರಸ್ತಿ ಆಗಲಿಲ್ಲ ಅಂದ್ರೆ ಮತ್ತೆ ಶೀತ ಎಳೆಯುತ್ತೆ.
ಶೀತ ಹೇಳುತ್ತೆ. ಹೌದು, ಆಯ್ತು. ಈಗ ನಾನು ಏನ್ ಹೇಳಕ್ ಇಷ್ಟಪಡ್ತೀನಿ, ಈಗ ಸರ್ಕಾರಕ್ಕೆ ನೀವು ಏನ್ ಹೇಳಕ್ ಇಷ್ಟಪಡ್ತೀರಾ ಈಗ ಸಂಬಂಧಪಟ್ಟ ಅಧಿಕಾರಿಗಳಿಗೆ, ಪಂಚಾಯತಿ ಅವರಿಗೆ?
ಅಧಿಕಾರಿಗಳಿಂದ ಇದಕ್ಕಾದ ಪರಿಹಾರ ಕೊಟ್ಟು ಪರಿಹಾರ ಮಾಡಿಸಿ. ಇದೇನಾಗಿದೆ ಸಮಸ್ಯೆ, ಇದು ಮುಂದಕ್ಕೆ ಹಿಂಗೆ ಆಗಬಾರ್ದಂಗೆ ಚರಂಡಿ ಕ್ಲಿಯರ್ ಆಗಬೇಕು, ನೀರು ನುಗ್ಗಬಾರ್ದು, ಎಲ್ಲ ಈ ಕಡೆ ನೀರು ಬರ್ತಾ ಇದೆ.
ಹೌದು ಹೌದು ಹಾಂ
ಅದೆಲ್ಲ ಅಂದ್ರೆ ಮತ್ತೆ ಏನು ಸಮಸ್ಯೆ ಇಲ್ಲ. ಈಗ ಆಗಿರೋದನ್ನ ಏನಿದೆ ಅದಕ್ಕೆ ನಮ್ದು ಸರಿಪಡಿಸ್ಕೊಡಿ. ಮಳೆಯಲ್ಲಿ ನಾವು ಕೂರ್ಬೇಕಲ್ಲ, ಸೀಟ್ ಎಲ್ಲ ಹೋಗಿದೆ.
ಹೌದು. ನಿಮ್ಮದು ನಿಮ್ಮ ಹೆಸರು? ಕೇಶವಣ್ಣ ಅಲ್ಲ?
ಕೇಶವ ಕೇಶವ ಬೇಲೂರು ರೋಡ್.
ಕೇಶವಣ್ಣ, ಬೇಲೂರು ರೋಡ್, ಅರಳ್ಳಿ.
ಹೌದು,
ಅಮ್ಮ ನಿಮ್ಮದು?
ಆಸಿಯಾ
ಆಸಿಯಾ ಬಾನು. ಇದು ಎಷ್ಟು ಗಂಟೆ? ಎರಡೂವರೆ ಗಂಟೆ ರಾತ್ರಿಗೆ ಆಗಿರೋದು. ನೋಡಿ ಸ್ನೇಹಿತರೆ, ಇವರು ತೀರಾ ಬಡವರಿದ್ದಾರೆ.
ಎರಡೂವರೆಗೆ.
ಈ ಈ ಗೋಡೆ ಎಲ್ಲ ಬಿದ್ದೋಗಿದೆ. ಈಗ ಮನೆ ಈಗ ವಾಸ ಮಾಡೋ ರೀತಿಲಿ ಇಲ್ಲ ಇದು, ಅಷ್ಟು ಭಯಭೀತವಾಗಿದೆ. ಯಾಕಂತ ಹೇಳಿದ್ರೆ ಹಿಂದ್ಗಡೆ ಚರಂಡಿ ಕೂಡ ಬ್ಲಾಕ್ ಆಗಿದೆ. ನೀರು ಮಳೆ ವಿಪರೀತವಾಗಿ ನಮ್ಮ ಬೇಲೂರು ತಾಲೂಕು ಅರಳ್ಳಿ ಹೋಬಳಿಲಿ ರಾತ್ರಿಯಿಂದ ವಿಪರೀತವಾಗಿ ಮಳೆ ಹೊಡಿತಿರೋದ್ರಿಂದ ಈ ಗೋಡೆಗಳು ಯಾವುದು ಉಳಿತಾ ಇಲ್ಲ. ನೋಡ್ತಾ ಇರ್ಬೋದು
उधर का भी ओवरफ्लो पानी आ रहा है
ಇದು ನೋಡಿ, ಇದು ನಮ್ಮ
ನೋಡಿ, ಇಲ್ಲಿ ನೋಡಿ ನೀರು ಎಲ್ಲ ಚರಂಡಿ ಬ್ಲಾಕ್ ಆಗಿ ನೋಡ್ತಾ ಇರ್ಬೋದು.
उधर उधर का
ಅಲ್ಲ, ಇಲ್ಲಿ ನಮ್ಮ ಶೌಚಾಲಯ ನೋಡಿ, ನಾವು ಹೋಗಂಗಿಲ್ಲ, ಹಂಗಾಗಿದೆ.
मेन रोड का पानी,
ಆ ಆ ಚರಂಡಿ ನೋಡ್ತಾ ಇರ್ಬೋದು.
मेन रोड का पानी आ रहा है।
ನೋಡಿ, ಮೇನ್ ರೋಡ್ ಚರಂಡಿ ಬ್ಲಾಕ್ ಆಗಿ ಇತ್ತ ಮನೆ ಹತ್ತಕ್ಕೆ ನುಗ್ತಾ ಇದೆ, ನೋಡ್ತಾ ಇರ್ಬೋದು. ನೋಡಿ, ಈ ಚರಂಡಿ ಎಲ್ಲ ಚರಂಡಿ ವ್ಯವಸ್ಥೆ ಇಲ್ಲಿ ಸೂಕ್ತವಾಗಿಲ್ಲ. ನೋಡಿ, ಇಷ್ಟು ಮನೆಗಳಿದಾವೆ, ಇಲ್ಲಿ ಚರಂಡಿ ವ್ಯವಸ್ಥೆ ಇಲ್ಲ. ಇಲ್ಲಿ ನೀರು ಬ್ಲಾಕ್ ಆಗಿ ವಿಪರೀತ ಮಳೆ ಹೊಡೆದಾಗ ಈ ಮನೆಗಳ ಹತ್ರ ನೀರು ನುಗ್ತಾ ಇರೋದು.
ಎಲ್ಲಿಂದ ಹೋಗುತ್ತೆ ಸರ್ ಇಲ್ಲಿಂದ ಅದು?
ಹಾಗಾಗಿ ಇದು ಸಂಬಂಧಪಟ್ಟ ಅಧಿಕಾರಿಗಳು ಆದಷ್ಟು ಬೇಗ ಈ ಚರಂಡಿ ವ್ಯವಸ್ಥೆ ಮತ್ತು ಈ ಮನೆ ಗೋಡೆ, ಬಿದ್ದಿರುವಂತಹ ಮನೆ ಗೋಡೆನ ಸರಿಪಡಿಸ್ಕೊಡ್ಬೇಕಂತ ಹೇಳಿ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಕೇಳ್ಕೊಳ್ತೀನಿ. ಧನ್ಯವಾದಗಳು ಸ್ನೇಹಿತರೆ.